ಸ್ನೇಹಿತರೆ, ತುಂಬ ಜನ ಕೇಳ್ತಾ ಇದ್ರಿ, ಈ ಒಂದು ರೇಷನ್ ಕಾರ್ಡ್ಗೆ ಯಾವಾಗ ಅರ್ಜಿ ಹಾಕ್ಬೋದು ಸರ್, ಯಾವಾಗ ಒಂದು ರೇಷನ್ ಕಾರ್ಡ್ನ ಮಾಡ್ಬೋದು ಅಂತ. ಫೈನಲ್ಲಿಗೆ ಇವಾಗ ಸರ್ಕಾರದಿಂದನೇ ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದು ಏನಂತಂದರೆ, ಈ ಒಂದು ಏಪ್ರಿಲ್ ಫಸ್ಟಿಂದ ನೀವು ಆ ಒಂದು ರೇಷನ್ ಕಾರ್ಡ್ಗೆ ಅರ್ಜಿನ ಹಾಕ್ಬೋದು. ಏಪ್ರಿಲ್ ಫಸ್ಟಿಂದ ನೀವು ಅರ್ಜಿನ ಹಾಕಬೇಕಾಗುತ್ತೆ. ಅದೇ ರೀತಿಯಾಗಿ ಅದಕ್ಕೂ ಫಸ್ಟು ನಿಮ್ಮ ದಾಖಲಾತಿಗಳನ್ನ ನೀವು ಸರಿಯಾಗಿ ಇಟ್ಕೋಬೇಕಾಗುತ್ತೆ. ನಾನು ಇಲ್ಲಿ ರೇಷನ್ ಕಾರ್ಡ್ನ ಮಾಡೋದಕ್ಕೆ ಫಸ್ಟ್ ಮೊದಲನೇದಾಗಿ ಬಿ ಪಿ ಎಲ್ ಕಾರ್ಡ್ನ ಮಾಡೋದಕ್ಕೆ ಬೇಕಾಗುವಂಥ ದಾಖಲಾತಿಗಳು ಏನಂತಂದರೆ, ನಿಮ್ಮ ಒಂದು ಕುಟುಂಬದ ಎಲ್ಲರ ಒಂದು ಆಧಾರ್ ಕಾರ್ಡ್ ಇರಬೇಕಾಗುತ್ತೆ. ಜೊತೆಗೆ ಯಾರಾದರೂ ಒಬ್ಬರದು ಕ್ಯಾಶ್ ಇನ್ಕಮ್ ಬೇಕಾಗುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಬಿ ಪಿ ಎಲ್ ಕಾರ್ಡ್ ಮಾಡೋದಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಕೆಳಗಡೆ ಇರಬೇಕಾಗುತ್ತೆ ನಿಮ್ಮ ಒಂದು ಕುಟುಂಬದ ವಾರ್ಷಿಕ ಆದಾಯ. ಇಂಥವ್ರಿಗೆ ಬಿ ಪಿ ಎಲ್ ಕಾರ್ಡ್ ಸಿಗುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಈ ಒಂದು ಎ ಪಿ ಎಲ್ ಕಾರ್ಡ್ ಮಾಡೋದಕ್ಕೆ ಒಂದು ಲಕ್ಷದ ಮೇಲ್ಪಟ್ಟಿದ್ರೂ ಪರವಾಗಿಲ್ಲ, ಅವರು ಕೇವಲ ಆಧಾರ್ ಕಾರ್ಡ್ ತಗೊಂಡೋದ್ರೆ ಸಾಕಾಗುತ್ತೆ, ಸೈಬರ್ಗೆ ಅಲ್ಲಿ ಮಾಡಿಕೊಡ್ತಾರೆ. ಜೊತೆಗೆ ಅಂತ್ಯೋದಯ ಕಾರ್ಡ್ ಮಾಡೋದಕ್ಕೆ ಸ್ನೇಹಿತರೆ ಎಲ್ಲರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಕುಟುಂಬದ ಎಲ್ಲರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಜೊತೆಗೆ ಯಾರಾದರೂ ಒಬ್ಬರದು ಕ್ಯಾಶ್ ಇನ್ಕಮ್ ಬೇಕಾಗುತ್ತೆ. ಜೊತೆಗೆ ಅವರ ಒಂದು ಆದಾಯ ಇಪ್ಪತ್ತು ಸಾವಿರಕ್ಕಿಂತ ಕೆಳಗಡೆ ಇರಬೇಕಾಗುತ್ತೆ ವಾರ್ಷಿಕ ಆದಾಯ. ಇಂಥವರು ಈ ಒಂದು ಅಂತ್ಯೋದಯ ಕಾರ್ಡ್ನ ಮಾಡ್ಬೋದು. ಜೊತೆಗೆ ಸಣ್ಣ ರೈತರಾಗಿರ್ಬೇಕಾಗುತ್ತೆ, ಇರೋದಕ್ಕೆ ಮನೆ ಕೂಡ ಇರಬಾರ್ದು, ಅಂಥವ್ರಿಗೆ ಈ ಒಂದು ಅಂತ್ಯೋದಯ ಕಾರ್ಡ್ ಸಿಗುತ್ತೆ ಸ್ನೇಹಿತರೆ. ಈ ಒಂದು ಸ್ಲಮ್ನಲ್ಲೆಲ್ಲ ವಾಸ ಇರ್ತಾರೆ ನೋಡಿ, ಪಾಪ ಅವರಿಗೆ ಮನೆ ಕೂಡ ಸಣ್ಣದಾಗಿರುತ್ತೆ, ಅಂಥವ್ರು ಈ ಒಂದು ಅಂತ್ಯೋದಯ ಕಾರ್ಡ್ನ ಮಾಡಿಸ್ಬೋದು ಸ್ನೇಹಿತರೆ. ಜೊತೆಗೆ ಅರುವತ್ತು ಅರುವತ್ತು ವರ್ಷದ ಮೇಲ್ಪಟ್ಟಂಥ ವಿಧವಾ ಮಹಿಳೆಯರು ಕೂಡ ಈ ಒಂದು ಅಂತ್ಯೋದಯ ಕಾರ್ಡ್ನ ಮಾಡಿಸ್ಬೋದು ಸ್ನೇಹಿತರೆ. ಧನ್ಯವಾದ. ಸ್ನೇಹಿತರೆ, ತುಂಬ ಜನ ಕೇಳ್ತಾ ಇದ್ರಿ, ಈ ಒಂದು ರೇಷನ್ ಕಾರ್ಡ್ಗೆ ಯಾವಾಗ ಅರ್ಜಿ ಹಾಕ್ಬೋದು ಸರ್, ಯಾವಾಗ ಒಂದು ರೇಷನ್ ಕಾರ್ಡ್ನ ಮಾಡ್ಬೋದು ಅಂತ. ಫೈನಲ್ಲಿಗೆ ಇವಾಗ ಸರ್ಕಾರದಿಂದನೇ ಒಂದು ಗುಡ್ ನ್ಯೂಸ್ನ ಕೊಟ್ಟಿದ್ದಾರೆ ಸ್ನೇಹಿತರೆ. ಅದು ಏನಂತಂದರೆ, ಈ ಒಂದು ಏಪ್ರಿಲ್ ಫಸ್ಟಿಂದ ನೀವು ಆ ಒಂದು ರೇಷನ್ ಕಾರ್ಡ್ಗೆ ಅರ್ಜಿನ ಹಾಕ್ಬೋದು. ಏಪ್ರಿಲ್ ಫಸ್ಟಿಂದ ನೀವು ಅರ್ಜಿನ ಹಾಕಬೇಕಾಗುತ್ತೆ. ಅದೇ ರೀತಿಯಾಗಿ ಅದಕ್ಕೂ ಫಸ್ಟು ನಿಮ್ಮ ದಾಖಲಾತಿಗಳನ್ನ ನೀವು ಸರಿಯಾಗಿ ಇಟ್ಕೋಬೇಕಾಗುತ್ತೆ. ನಾನು ಇಲ್ಲಿ ರೇಷನ್ ಕಾರ್ಡ್ನ ಮಾಡೋದಕ್ಕೆ ಫಸ್ಟ್ ಮೊದಲನೇದಾಗಿ ಬಿ ಪಿ ಎಲ್ ಕಾರ್ಡ್ನ ಮಾಡೋದಕ್ಕೆ ಬೇಕಾಗುವಂಥ ದಾಖಲಾತಿಗಳು ಏನಂತಂದರೆ, ನಿಮ್ಮ ಒಂದು ಕುಟುಂಬದ ಎಲ್ಲರ ಒಂದು ಆಧಾರ್ ಕಾರ್ಡ್ ಇರಬೇಕಾಗುತ್ತೆ. ಜೊತೆಗೆ ಯಾರಾದರೂ ಒಬ್ಬರದು ಕ್ಯಾಶ್ ಇನ್ಕಮ್ ಬೇಕಾಗುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಬಿ ಪಿ ಎಲ್ ಕಾರ್ಡ್ ಮಾಡೋದಕ್ಕೆ ಒಂದು ಲಕ್ಷ ಇಪ್ಪತ್ತು ಸಾವಿರಕ್ಕಿಂತ ಕೆಳಗಡೆ ಇರಬೇಕಾಗುತ್ತೆ ನಿಮ್ಮ ಒಂದು ಕುಟುಂಬದ ವಾರ್ಷಿಕ ಆದಾಯ. ಇಂಥವ್ರಿಗೆ ಬಿ ಪಿ ಎಲ್ ಕಾರ್ಡ್ ಸಿಗುತ್ತೆ ಸ್ನೇಹಿತರೆ. ಅದೇ ರೀತಿಯಾಗಿ ಈ ಒಂದು ಎ ಪಿ ಎಲ್ ಕಾರ್ಡ್ ಮಾಡೋದಕ್ಕೆ ಒಂದು ಲಕ್ಷದ ಮೇಲ್ಪಟ್ಟಿದ್ರೂ ಪರವಾಗಿಲ್ಲ, ಅವರು ಕೇವಲ ಆಧಾರ್ ಕಾರ್ಡ್ ತಗೊಂಡೋದ್ರೆ ಸಾಕಾಗುತ್ತೆ, ಸೈಬರ್ಗೆ ಅಲ್ಲಿ ಮಾಡಿಕೊಡ್ತಾರೆ. ಜೊತೆಗೆ ಅಂತ್ಯೋದಯ ಕಾರ್ಡ್ ಮಾಡೋದಕ್ಕೆ ಸ್ನೇಹಿತರೆ ಎಲ್ಲರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ, ಕುಟುಂಬದ ಎಲ್ಲರ ಒಂದು ಆಧಾರ್ ಕಾರ್ಡ್ ಬೇಕಾಗುತ್ತೆ. ಜೊತೆಗೆ ಯಾರಾದರೂ ಒಬ್ಬರದು ಕ್ಯಾಶ್ ಇನ್ಕಮ್ ಬೇಕಾಗುತ್ತೆ. ಜೊತೆಗೆ ಅವರ ಒಂದು ಆದಾಯ ಇಪ್ಪತ್ತು ಸಾವಿರಕ್ಕಿಂತ ಕೆಳಗಡೆ ಇರಬೇಕಾಗುತ್ತೆ ವಾರ್ಷಿಕ ಆದಾಯ. ಇಂಥವರು ಈ ಒಂದು ಅಂತ್ಯೋದಯ ಕಾರ್ಡ್ನ ಮಾಡ್ಬೋದು. ಜೊತೆಗೆ ಸಣ್ಣ ರೈತರಾಗಿರ್ಬೇಕಾಗುತ್ತೆ, ಇರೋದಕ್ಕೆ ಮನೆ ಕೂಡ ಇರಬಾರ್ದು, ಅಂಥವ್ರಿಗೆ ಈ ಒಂದು ಅಂತ್ಯೋದಯ ಕಾರ್ಡ್ ಸಿಗುತ್ತೆ ಸ್ನೇಹಿತರೆ. ಈ ಒಂದು ಸ್ಲಮ್ನಲ್ಲೆಲ್ಲ ವಾಸ ಇರ್ತಾರೆ ನೋಡಿ, ಪಾಪ ಅವರಿಗೆ ಮನೆ ಕೂಡ ಸಣ್ಣದಾಗಿರುತ್ತೆ, ಅಂಥವ್ರು ಈ ಒಂದು ಅಂತ್ಯೋದಯ ಕಾರ್ಡ್ನ ಮಾಡಿಸ್ಬೋದು ಸ್ನೇಹಿತರೆ. ಜೊತೆಗೆ ಅರುವತ್ತು ಅರುವತ್ತು ವರ್ಷದ ಮೇಲ್ಪಟ್ಟಂಥ ವಿಧವಾ ಮಹಿಳೆಯರು ಕೂಡ ಈ ಒಂದು ಅಂತ್ಯೋದಯ ಕಾರ್ಡ್ನ ಮಾಡಿಸ್ಬೋದು ಸ್ನೇಹಿತರೆ. ಧನ್ಯವಾದ.